ಇಲ್ಲೇನು ನೋಡ್ತಿದ್ದೀರಾ, ಇಲ್ಲಿ ಎಕ್ವಿಪ್ಮೆಂಟ್ ಒಂದು, ಇದು ಸಣ್ಣ ಯಂತ್ರ. ಕಳೆ ಕೀಳ್ಕೊಳೋದಾಗ್ಲಿ, ಬಿತ್ತನೆ ಮಾಡೋದಕ್ಕೆ, ಕೂರಿಗೆ ಆಗಿ ಉಪಯೋಗಿಸ್ಬೋದು, ಬೆಳೆಗಳ ಮಧ್ಯೆ ಸಾಲು ಮಾಡೋಕ್ಕೆ ಇದಕ್ಕೆಲ್ಲ ಉಪಯೋಗಿಸ್ಕೊಬೋದು. ತುಂಬ ಲೈಟ್ ವೆಯ್ಟ್ ಇರುತ್ತೆ, ಯಾರು ಬೇಕಾದ್ರೂ ಉಪಯೋಗಿಸ್ಬೋದು. ಸಣ್ಣ ಮಕ್ಕಳಿಂದ ಹಿಡಿದು ಹೆಣ್ಮಕ್ಳು, ವಯಸ್ಸಾದವ್ರು ಕೂಡ ಉಪಯೋಗಿಸ್ಕೊಬೋದು. ರಾಗಿ, ಜೋಳ, ಶೇಂಗಾ ಮತ್ತು ತೊಗರಿ ಯಾವ್ದು ಬೇಕಾದ್ರೂ ಬಿತ್ತನೆ ಮಾಡೋದಕ್ಕೆ ಈಸಿ ಇದೆ. ಇದೊಂದು ನಿಮಗೆ ಒಂದು 5 kg 6 kg maximum ಭಾರ ಬರುತ್ತೆ. ಈ ಮಿಷಿನು ಜಾಸ್ತಿ ಕೂರಿಗೆಗೆ ಉಪಯೋಗಿಸ್ತಾರೆ. ಇದು ನಿಮ್ಗೆ ಒಂದು ರೂಪಾಯಲ್ಲೇ ಆಗುತ್ತೆ ಪೂರ್ತಿ ಇಂಪ್ಲಿಮೆಂಟ್. ಇದೇನು ಮಿಷಿನ್ ನೋಡಿದ್ರಲ್ಲ, ಅದಕ್ಕೆ ಹಿಂದ್ಗಡೆ ನಿಮಗೆ ಕಳೆ ತೆಗೆಯುವಂಥ ಇಂಪ್ಲಿಮೆಂಟ್ ಇದು. ಆ ಕೂರಿಗೆಗೆ ಬೇಕಂತ ರೋಟ್ರ್ಗಳಿವು. ಇದು ಬಂದು ನೀವು ಜೋಳಕ್ಕೆ ಮತ್ತು ಕಡಲೆ ಬೀಜಕ್ಕೆ ಮತ್ತು ರಾಗಿಗೆ ಸಪ್ರೇಟ್ ಇದೆ. ಎಲ್ಲರಿಗೂ ನಮಸ್ಕಾರ. ಮಾರುತಿ ಕೃಷಿ ಉದ್ಯೋಗದಿಂದ ಒಂದು ಹೊಸ ಪ್ರಾಡಕ್ಟ್ ಮಾಡಿದ್ದೀವಿ. ನಿಮ್ಗೆ ಆಲ್ರೆಡಿ ಗೊತ್ತಿರೋ ಮಾರುತಿ ಕೃಷಿ ಉದ್ಯೋಗದಿಂದ Power weeder ಇಂಟರ್ ಕಲ್ಟಿವೇಶನ್ ನೀವು ಆಲ್ರೆಡಿ ನೋಡಿದಿರಿ. ನೋಡಿ ಅಂತ ರೈತರು ಹೆಣ್ಮಕ್ಳು ಜಾಸ್ತಿ ಕೇಳೋರು, ನಮಗೆ ಸಣ್ಣದ ಒಂದು ಉಪಯೋಗ ಆಗುವಂಥ ಯಂತ್ರ ಯಾವ್ದಾನ ಮಾಡಿಕೊಟ್ರೆ ತುಂಬ ಉಪಯೋಗ ಆಗುತ್ತೆ ಅಂತೇಳಿ. ಅಂದರೆ ಮನೆ ಮುಂದೆ ಅಥವಾ ಒಂದು ಸಣ್ಣದ ಒಂದು ಅರ್ಧ ಎಕರೆ 1 ಎಕರೆ ಒಳಗಡೆ ಮಾಡ್ಕೊಳ್ಳೋವಂಥದ್ದು ಎಕ್ವಿಪ್ಮೆಂಟು. ಇಲ್ಲೇನು ನೋಡ್ತಿದ್ದೀರಾ, ಇಲ್ಲಿ ಎಕ್ವಿಪ್ಮೆಂಟ್ ಒಂದು, ಇದು ಸಣ್ಣ ಯಂತ್ರ. ಇದು ಸಣ್ಣ ಯಂತ್ರದಲ್ಲಿ ನೀವು ಮನೆ ಮುಂದೆ ಇರುವಂಥ ಕಳೆ ಕೀಳ್ಕೊಳೋದಾಗಲಿ ಅಥವಾ ಬಿತ್ತನೆ ಮಾಡೋದಕ್ಕೆ, ಕೂರಿಗೆ ಆಗಿ ಉಪಯೋಗಿಸ್ಬೋದು, ಮತ್ತು ಸಾಲುಗಳು ಮಾಡೋಕ್ಕೆ, ಬೆಳೆಗಳ ಮಧ್ಯೆ ಸಾಲು ಮಾಡೋಕ್ಕೆ ಇದಕ್ಕೆಲ್ಲ ಉಪಯೋಗಿಸ್ಕೊಬೋದು. ತುಂಬ ಲೈಟ್ ವೆಯ್ಟ್ ಇರುತ್ತೆ, ಯಾರು ಬೇಕಾದ್ರೂ ಉಪಯೋಗಿಸ್ಬೋದು. ಸಣ್ಣ ಮಕ್ಕಳಿಂದ ಹಿಡಿದು ಹೆಣ್ಮಕ್ಳು, ವಯಸ್ಸಾದವ್ರು ಕೂಡ ಉಪಯೋಗಿಸ್ಕೊಬೋದು. ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಮಿಷಿನ್ ಮಾಡಿದ್ದೀವಿ. ಇದು ಏನು ನೋಡ್ತೀರಾ ನೀವು, ಚಾರ್ಜಿ ಇದು. ಈ ಚಾರ್ಜಿಯಲ್ಲಿ ಇದು ಹಬ್ಬು. ಇದರಲ್ಲಿ ನೀವು ಯಾವುದೇ ರೀತಿಯಾದ ಸೀಡ್ಸು, ರಾಗಿ, ಜೋಳ, ಶೇಂಗಾ ಮತ್ತು ತೊಗರಿ ಯಾವ್ದು ಬೇಕಾದ್ರೂ ಬಿತ್ತನೆ ಮಾಡೋಕ್ಕೆ ಈಸಿ ಇದೆ. ಇದು ಸಾಲು ಮಾಡಿ ಬಿತ್ತನೆ ಮಾಡಿ ಮತ್ತೆ ಮಣ್ಣು ಮುಚ್ಚುತ್ತೆ. ಅಟ್ ಎ ಟೈಮ್ ನಿಮ್ಗೆ ಮೂರು ಕೆಲಸ ಒಂದೇ ಸತಿ ಮಾಡುತ್ತೆ. ನೀವು ಇದನ್ನ ಎಲೆಕ್ಟ್ರಿಕ್ ಏನಾದರೂ ಮಾಡೋ ಐಡಿಯಾ ಇದ್ದರೆ ಈ ಚಾರ್ಜಿ ತೊಗೊಂಡು ನೀವು ಎಲೆಕ್ಟ್ರಿಕ್ಕು ಮಾಡ್ಬೋದು, ಎಲೆಕ್ಟ್ರಿಸಿಟಿಯಿಂದ ರನ್ ಮಾಡೋ ಥರ ಮಾಡ್ಬೋದು. ಅಂದರೆ ಮೋಟ್ರ್ ಹಾಕಿ ನೀವು ಬ್ಯಾಟ್ರಿ ಕಂಟ್ರೋಲ್ ಇಟ್ಟು ಬ್ಯಾಟ್ರಿ ಇಟ್ಟು ಮಾಡ್ಬೋದು, ಆಪ್ಷನ್ ಕೂಡ ಇದೆ. ಇದನ್ನು ಯಾರು ಬೇಕಾದ್ರೂ ಉಪಯೋಗಿಸ್ಕೊಳ್ಬೋದು, ತುಂಬ ಸುಲಭವಾಗಿರುತ್ತೆ. ಮತ್ತು ಇದನ್ನು ಎಲ್ಲಿ ಬೇಕಾದ್ರೂ ತೊಗೊಬೋದು, ಎಷ್ಟು ದೂರ ಇದ್ರೂ ಆರಾಮಾಗಿ ಅವರು ಕೈಯಲ್ಲಿ ಇಟ್ಕೊಂಡು ತೊಗೊಂಡೋಗ್ಬೋದು, ಅಷ್ಟೇನು ಭಾರ ಕೂಡ ಬರೋದಿಲ್ಲ. ಇದೊಂದು ನಿಮಗೆ ಒಂದು 5 kg 6 kg maximum ಭಾರ ಬರುತ್ತೆ. ಇದನ್ನು ಹೊತ್ಕೊಂಡು ಕೂಡ ಓಡಾಡ್ಬೋದು, ನಿಮ್ಗೆ ಯಾವುದೇ ರೀತಿ ತೊಂದರೆಯೂ ಇರೋದಿಲ್ಲ. ಮತ್ತು ಮೇಂಟೆನೆನ್ಸ್ ತುಂಬ ಸುಲಭವಾಗಿರುತ್ತೆ, ಯಾರು ಬೇಕಾದರೂ ಮಾಡ್ಕೊಬೋದು. ನಿಮ್ಮ ಊರಲ್ಲಿ ಸಣ್ಣ ಹಳ್ಳಿಯಲ್ಲಿ ಸೈಕಲ್ ರಿಪೇರಿ ಮಾಡೋ ಅಂಥವ್ರು ಕೂಡ ಮಾಡ್ಬೋದು. ಸರ್, ಈ ಮಿಷಿನಲ್ಲಿ ಮೊದಲನೇದಾಗಿ ಮಿಷಿನು ಜಾಸ್ತಿ ಕೂರಿಗೆಗೆ ಉಪಯೋಗಿಸ್ತಾರೆ, ಅಂದರೆ ಬಿತ್ತನೆ ಮಾಡೋದಕ್ಕೆ. ಬಿತ್ತನೆ ಮಾಡುವಾಗ ಈಗ ಏನಾಗ್ತಿದೆ ಅಂದರೆ, ಬಿತ್ತನೆ ಮಾಡುವಾಗ ಸಾಲುಗಳ ಮಧ್ಯೆ ಹೋಗಿ ಪ್ರತಿಯೊಬ್ಬರೂ ಬಿತ್ತನೆ ಮಾಡಬೇಕಾಗುತ್ತೆ. ಈ ಯಂತ್ರದಲ್ಲಿ ಅದನ್ನ ಅವಾಯ್ಡ್ ಮಾಡ್ಕೊಬೋದು. ಒಂದೇ ಸತಿ ನೀವು 2ರಿಂದ 3 kg ಕಾಳುಗಳನ್ನ ಹಾಕ್ಕೊಂಡು ಬಿತ್ತನೆ ಕಾಳುಗಳನ್ನ ಸಾಲು ಮಧ್ಯೆ ಓಡಿಸ್ಕೊಂಡು ಹೋಗ್ತಿದ್ರೆ ಇದು ಸಾಲು ಮಾಡಿ ಬಿತ್ತನೆ ಮಾಡಿ ಮತ್ತೆ ಆ ಮಣ್ಣು ಮುಚ್ಚುತ್ತೆ. ಆ ಕೆಲಸನ ಒಟ್ಟಿಗೆ ಮಾಡ್ಬೋದು. ಅದು ಮೇನ್ ಪರ್ಪಸ್ಸು. ಅದ್ರ ಜೊತೆಗೆ ಇದಕ್ಕೆ ಗುಳುಗಳು ಹಾಕಿದ್ರೆ ನೀವು ಕಳೆ ಇಂಟರ್ ಕಲ್ಟಿವೇಷನಲ್ಲಿ ಕಳೆಗಳನ್ನು ತೆಗಿಬೋದು ಸುಲಭವಾಗಿ. ಸರ್, ಈ ಸಣ್ಣ ಬ್ಲೇಡ್ಗಳು ಬರುತ್ತೆ. ಇಲ್ಲಿ ಏನು ನೋಡ್ತಿದ್ರ, ಈ ಇಂಪ್ಲಿಮೆಂಟ್ ಏನಿದೆ ಇದನ್ನು ತೆಗೆದುಬಿಟ್ಟಿದ್ದಾನೆ. ಇಲ್ಲಿ ಗುಳ ಬರುತ್ತೆ, ಆ ಇಂಪ್ಲಿಮೆಂಟ್ ಹಾಕೊಬೋದು. ಆ ಇಂಪ್ಲಿಮೆಂಟ್ ನಾನು ತೋರಿಸ್ತೀನಿ, ಅಲ್ಲಿ ಇದೆ, ಅದನ್ನ ಹಾಕೊಬೋದು. ನೀವು ಕುಂಟೆ ಕೂಡ ಹಾಕೊಬೋದು. ಇದು ಸೆಟ್ ಮಾಡುವಂಥದ್ದು. ಆ ಸೆಟ್ ಮಾಡೋ ಇಂಪ್ಲಿಮೆಂಟ್ಸ್ ನಮ್ಮಲ್ಲೇ ಸಿಗುತ್ತೆ, ಇಲ್ಲ ಅವರೇ ಮಾಡ್ಕೊಬೋದು, ಅದು ಸುಲಭವಾಗಿ ಮಾಡ್ಕೊಬೋದು. ಈಗ ಆಲ್ರೆಡಿ ಪ್ರೆಸೆಂಟ್ ಸೈಕಲ್ ವೀಡ್ರ್ ಇದೆ. ಸೈಕಲ್ ವೀಡ್ರ್ ಸಿಂಗಲ್ ವೀಲ್ ಇರೋದ್ರಿಂದ ಬ್ಯಾಲೆನ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ತಿದ್ರು. ಈಗ ಇದು ಡಬಲ್ ವೀಲ್ ಮಾಡಿದ್ವಿ, ಗ್ರಿಪ್ ಕೂಡ ಚೆನ್ನಾಗಿರುತ್ತೆ, ನೀವು ಓಡ್ಸೋಕ್ಕೆ ಈಸಿ ಆಗಿರುತ್ತೆ. ಮತ್ತು ಇದು ತುಂಬ ಲೈಟ್ ಮೆಟೀರಿಯಲ್ಸ್ ಯೂಸ್ ಮಾಡಿದ್ದೀವಿ ನಾವು ಇದು ಮಾಡೋದಕ್ಕೆ. ಸರ್, ಇದನ್ನ ಯಾರು ಬೇಕಾದ್ರೂ ಮಾಡ್ಕೊಬೋದು, ನಾವು ಡಿಸೈನ್ ಕೊಡ್ತೀವಿ. ನಮ್ಮ ಉದ್ದೇಶ ಇದು ಸೇಲ್ ಮಾಡೋದಂತ ಅಲ್ಲ, ಅವ್ರು ಮಾಡ್ಕೊಳ್ಳಿ ಅಂತೇಳಿ ಮಾಡಿರೋದಂಥದ್ದು. ಇದು ನಿಮ್ಗೆ ಒಂದು ರೂಪಾಯಲ್ಲೇ ಆಗುತ್ತೆ ಪೂರ್ತಿ ಇಂಪ್ಲಿಮೆಂಟ್. ಇದೇನು ಮಿಷಿನ್ ನೋಡಿದ್ರಲ್ಲ, ಅದಕ್ಕೆ ಹಿಂದ್ಗಡೆ ನಿಮಗೆ ಕಳೆ ತೆಗೆಯುವಂಥ ಇಂಪ್ಲಿಮೆಂಟ್ ಇದು. ಇದನ್ನ ಅದೇ ಮಿಷಿನ್ಗೆ ಫಿಟ್ ಮಾಡ್ಬೋದು. ಹಿಂದ್ಗಡೆ ಕಳೆ ತೆಗೀತಾ, ಮತ್ತೆ ಇದು ಕುಂಟೆ ಹೊಡಿಯೋದಕ್ಕೆ ಆಗುತ್ತೆ ನಿಮಗೆ. ರಾಗಿಯಲ್ಲಿ ಕುಂಟೆ ಹೊಡಿಯೋದಕ್ಕೆ, ಮತ್ತೆ ಸಾಲುಗಳ ಮಧ್ಯೆ, ಹತ್ತಿ ಮಧ್ಯ ಕುಂಟೆ ಹೊಡಿಯೋಕ್ಕೆಲ್ಲ ಆಗುತ್ತೆ. ಸೊಪ್ಪುಗಳ ಮಧ್ಯೆ ಕುಂಟೆ ಹೊಡಿಬೇಕಾದ್ರೂ ಆಗುತ್ತೆ ಇದು. ಆ ಕೂರ್ಗೆಗೆ ಬೇಕಂತ ರೋಟ್ರ್ಗಳಿವು. ಇದು ಬಂದು ನೀವು ಜೋಳಕ್ಕೆ, ಮತ್ತೆ ಕಡಲೆ ಬೀಜಕ್ಕೆ, ಮತ್ತೆ ರಾಗಿಗೆ ಸಪ್ರೇಟ್ ಇದೆ. ಅದು ತುಂಬ ಸಣ್ಣದು ಬರುತ್ತೆ, ರಾಗಿಗೆ ಹಾಕ್ಬೋದು. ಇದು ಡಿಫ್ರೆಂಟ್ ರೋಟ್ರ್ಗಳು ಸಿಗುತ್ತೆ ನಿಮ್ಮ ಮಾರ್ಕೆಟಲ್ಲಿ ಆಲ್ರೆಡಿ ಇದೆ, ಅದನ್ನೇ ಹಾಕೊಬೋದು. ಅದನ್ನೇ ಯೂಸ್ ಮಾಡ್ಕೊಂಡು ನೀವು ಉಪಯೋಗಿಸ್ಕೊಬೋದು. ಸಣ್ಣದಿರುತ್ತೆ, ಮತ್ತು ಇದು ಅಷ್ಟು ಕಾಸ್ಟು ಬೀಳೋದಿಲ್ಲ ನಿಮಗೆ, ಲೈಟ್ ವೇಟ್ ಇರುತ್ತೆ. ಮತ್ತು ಇದು ಒಂದ್ಸತಿ ತೊಗೊಂಡ್ರೆ ಲೈಫ್ ಟೈಮ್ ಯೂಸ್ ಆಗೋಂಥ ಐಟಮ್ಗಳು ಇವು. ಇದು ಯಾವುದೇ ರೀತಿ ಮೇಂಟೆನೆನ್ಸ್ ಇಲ್ಲ. ನೀವು ಪ್ರತಿ ಪ್ರತಿ ಮಾರ್ಕೆಟ್ಗೆ ಹೋಗಿ ಹೊಸ ಐಟಮ್ಗಳು ತೊಗೊಂಬರೋದು ಬೇಕಾಗಿಲ್ಲ. ನೀವು ಈ ಥರದ್ದು ಒಂದು ಸೆಟ್ ಇಟ್ಕೊಂಡ್ರೆ ನೀವು ಎಲ್ಲ ಥರ ಕೂರ್ಗೆ ಇಂಪ್ಲಿಮೆಂಟ್ ಒಂದಿದ್ದ ಅಂದರೆ ನೀವು ಕೆಲಸ ಸುಲಭ ಆಗುತ್ತೆ. ಏನು ನಿಮಗೆ ಒಂದು 10 ಜನ ರೈತರಿಗೆ ಹೆಲ್ಪರ್ಸ್ ಬೇಕಾಗಿದ್ರು ಅಥವಾ ಕೂಲಿ ಆಳುಗಳು ಬೇಕಾಯಿತು, ಅದನ್ನು ತಡಿಬೋದು. ಯಾರಿಗಾದ್ರೂ ಬೇಕಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ನಂಬರ್ ಕೂಡ ನಾವು ತಿಳಿಸ್ಕೊಡ್ತೀವಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.